ನಮ್ಮ ಕಾಲೇಜಿಗೆ ಒಂದು ದಿವಸ ಬಂದು ಈ ನಿಮ್ಮ ಕಾಲೇಜೊಳಗೆ ನಾವು ಈ ಒಂದು ಕಾರ್ಯಕ್ರಮವನ್ನು, ವಿಚಾರಗೋಷ್ಠಿಯನ್ನು ಮಾಡಬೇಕು ಅಂತೇಳಿ ಅವರು ಹೇಳಿದಾಗ, ನಮ್ಮೆಲ್ಲ ಉಪನ್ಯಾಸಕರು ಅವರಿಗೆ ಆ, ನೀವು ಮಾಡ್ರಿ ನಮ್ಮ ಕಾಲೇಜೊಳಗೆ, ಯಾಕಂದ್ರೆ ಈ ಭಾಗದೊಳಗೆ ಆ, ಗಡಿ ಭಾಗ ಅಥಣಿ ತಾಲೂಕು ಆಗಿರೋದ್ರಿಂದ ಇಲ್ಲಿ ಇರ್ತಕ್ಕಂಥ ಅನೇಕ ವಿಷಯಗಳು, ನಮ್ಮ ಕನ್ನಡ ಆ, ಸಾಂಸ್ಕೃತಿಕ ಸಂಬಂಧಗಳು ಅದರ ಬಗ್ಗೆ ಯಾವ ರೀತಿಯಾಗಿ ಇವೆ ಅನ್ನೋದರ ಕುರಿತಾಗಿ ಜನರಿಗೆ, ಸಮಾಜಕ್ಕೆ ಅದರ ಬಗ್ಗೆ ಗೊತ್ತಾಗಬೇಕು. ಕನ್ನಡ ಗಡಿ ಭಾಗ ಆಗಿರೋದ್ರಿಂದ ಅಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳ ಬಗ್ಗೆ ನಾವು ಆ, ಜನರಿಗೆ ತಿಳಿ ಹೇಳಬೇಕಾಗ್ತದೆ. ಆ ನಿಟ್ಟಿನೊಳಗೆ ನಾವು ಈ ಒಂದು ಕಾರ್ಯಕ್ರಮದ ಜೊತೆ ಚರ್ಚಿಸಿದಾಗ ಮಾಡಲಿಕ್ಕೆ ನಾವು ಅನುವನ್ನು ನೀಡಿದ್ವಿ. ಅವಾಗ ಗಡಿನಾಡ ಏಕೀಕರಣದಲ್ಲಿ ಅನೇಕ ಸಮಸ್ಯೆಗಳಿರ್ತಾವ. ಆ ಸಮಸ್ಯೆಗಳ ಕುರಿತಾದಂತಹ ಒಂದು ಚಿತ್ರಣ ಈ ಸಮಾಜಕ್ಕೆ ಗೊತ್ತಾಗಬೇಕು. ಅವಾಗ ಅಲ್ಲಿರ್ತಕ್ಕಂಥ ಅನೇಕ ನಾವು ಗಡಿ ಭಾಗದ ಈ ಭಾಗದಲ್ಲಿ, ಹತ್ತನೇ ಭಾಗದಲ್ಲಿ, ಆಮೇಲೆ ಕಾಗವಾಡ ಭಾಗದಲ್ಲಿ ನಾವು ನೋಡ್ತೀವಿ. ಅದಕ್ಕೆ ಏನೇನು ಸಮಸ್ಯೆಗಳಿದ್ದಾವೆ ಅನ್ನೋದನ್ನು ನಾವು ವೇದಿಕೆಯ ಮೂಲಕ ಮತ್ತು ಈ ಒಂದು ಗೋಷ್ಠಿಯನ್ನು ಹಮ್ಮಿಕೊಳ್ಳುವ ಮೂಲಕ, ಆ ಒಂದು ಆ, ಜನರಿಗೆ ತಿಳಿ ಹೇಳುವ ಮೂಲಕ ಗಡಿ ಸಮಸ್ಯೆ ಯಾವ ರೀತಿಯಾಗಿದೆ, ಅದರ ಏಕೀಕರಣ ಯಾವ ರೀತಿಯಾಗಿ ಬೆಳೆದು ಬಂತು ಅನ್ನೋದರ ಕುರಿತಾಗಿ ನಾವು ವಿಷಯವನ್ನು ಅಲ್ಲಿ ಚರ್ಚೆ ಮಾಡಬೇಕಾಗಿರುವಂಥದ್ದು. ಆಮೇಲೆ ಮುಖ್ಯವಾಗಿ ಆ, ಬೆಳಗಾವಿ ಜಿಲ್ಲೆಯ ದಲಿತ ಸಾಹಿತ್ಯ ನೋಡಿ, ಈ ದಲಿತ ಸಾಹಿತ್ಯ ಅನ್ನುವಂಥದ್ದು ಈ ಬಹಳ ಮಹತ್ವದ ಒಂದು ಸ್ಥಾನವನ್ನು ಈ ಸಾಹಿತ್ಯ ಕ್ಷೇತ್ರದೊಳಗೆ ಅದು ಪಡ್ಕೊಳ್ತದೆ. ಆ ದಲಿತ ಸಾಹಿತ್ಯ ಎಲ್ಲಿಂದ ಅದು ಬೆಳವಣಿಗೆಯಾಗಿ ಬಂತು ಅನ್ನುವಂತಹ ಅನೇಕ ವಿಚಾರಗಳನ್ನು ನಾವು ಈ ಒಂದು ಗೋಷ್ಠಿಯೊಳಗೆ ಆ, ಪ್ರಸ್ತುತಪಡಿಸಬೇಕಾಗಿದೆ. ಅದಕ್ಕೆ ಅನೇಕ ಜನರು, ಈ ಆ, ಸಾಹಿತಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ.